ನಮಸ್ಕಾರ ಸ್ನೇಹಿತರೆ, ಮಧುಮಾಲಾಧ್ವನಿಸಿರಿ ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಎಲ್ಲರಿಗೂ ಆತ್ಮೀಯ ಸ್ವಾಗತ. ಈ ದಿನದ ಕಥೆಯನ್ನು ಪ್ರಾರಂಭಿಸೋಣ. ಆಪರೇಷನ್ ವಿಸ್ಮಯ ಸಂಚಿಕೆ 24. ದೇಶಪಾಂಡೆ ಕುಟುಂಬದ ಆಸ್ತಿಯ ವಿವರವನ್ನು ಲಾಯರ್ ವಿಜಯಕಾಂತ್ ಅವರಿಂದ ತಿಳಿದ ಸಾಮ್ರಾಟ್, ವಿಜಯಕಾಂತ್ ಮುಂದೆ ಏನನ್ನೋ ಹೇಳಬೇಕು ಅಂದುಕೊಳ್ಳುತ್ತಿರುವಾಗಲೇ ನಡುವೆ ಮಾತನಾಡಿ, ನಿಮ್ಮಿಂದ ಬಹಳ ಉಪಕಾರವಾಯಿತು ಅಂತ ಹೇಳಿ ಅವರನ್ನು ಠಾಣೆಯಿಂದ ಹೊರ ಹೋಗೋದಕ್ಕೆ ಹೇಳಿದ್ದ. 2 ದಿನಗಳ ನಂತರ ಪೊಲೀಸ್ ಮಹಾನಿರ್ದೇಶಕರ ಕಚೇರಿಯಲ್ಲಿ ಅಧಿಕಾರಿಗಳ ಸಭೆ ಸೇರಿತ್ತು. ಕಚೇರಿಯಲ್ಲಿ ಸ್ವತಃ ಡಿಜಿಪಿ ಮಹೇಶ್ ಕುಮಾರ್ ಅವರ ಜೊತೆಗೆ ಕಮಿಷನರ್ ರಘುನಾಥ್, ಇನ್ಸ್ಪೆಕ್ಟರ್ ಸಾಮ್ರಾಟ್ ಚಕ್ರವರ್ತಿ ಹಾಗೂ ಹೆಡ್ ಕಾನ್ಸ್ಟೇಬಲ್ ಮಾದೇವಯ್ಯ ಹಾಜರಿದ್ದರು. ಮೊದಲು ಡಿಜಿಪಿ ಮಹೇಶ್ ಕುಮಾರ್ ಮಾತನ್ನು ಪ್ರಾರಂಭಿಸಿ, ಇನ್ಸ್ಪೆಕ್ಟರ್ ಸಾಮ್ರಾಟ್ ಚಕ್ರವರ್ತಿ, ಕಮಿಷನರ್ ರಘುನಾಥ್ ಅವರು ನಿಮಗೆ ಸೌಗಂಧಿಕಾ ದೇವಿಯವರ ಮರ್ಡರ್ ಕೇಸ್ನ ವಹಿಸಿದ್ದಾರಂತಲ್ಲ, ಎಲ್ಲಿ ತನಕ ಬಂತು ನಿಮ್ಮ ಇನ್ವೆಸ್ಟಿಗೇಷನ್ ಅಂತ ಕೇಳಿದಾಗ, ಸರ್, ಅದು ಆಲ್ಮೋಸ್ಟ್ ಮುಗಿಯೋ ಹಂತದಲ್ಲಿದೆ. ನಾನು ಈಗಾಗಲೇ ಕೆಲವು ಜನರನ್ನು ಸಸ್ಪೆಕ್ಟ್ ಮಾಡಿದ್ದೆ. ಆದರೆ ಅವರಿಗೂ ಈ ಕೊಲೆಗೂ ಯಾವ ಸಂಬಂಧವೂ ಇಲ್ಲ ಅನ್ನೋದು ಪ್ರೂವ್ ಆಗಿದೆ. ಈಗ ಉಳಿದಿರೋದು ಒಬ್ಬನೇ ವ್ಯಕ್ತಿ. ಆತನನ್ನು ವಿಚಾರಣೆ ಮಾಡಿದ ಮೇಲೆ ವಿಷಯ ಏನು ಅಂತ ತಿಳಿಯುತ್ತೆ ಅಂತ ಹೇಳಿದ ಸಾಮ್ರಾಟ್. ಓ I C, ಯಾರದು ನೀವು ಸಸ್ಪೆಕ್ಟ್ ಮಾಡಿರೋ ವ್ಯಕ್ತಿ ಅಂತ ಡಿಜಿಪಿ ಮಹೇಶ್ ಕುಮಾರ್ ಕೇಳಿದಾಗ, ಅದು ಮತ್ಯಾರೂ ಅಲ್ಲ ಸರ್, ಸೌಗಂಧಿಕಾ ದೇವಿಯವರ ಮಲಮಗ ಅದ್ವೈತ್ ದೇಶಪಾಂಡೆ. ನನಗೇನೋ ಆ ವ್ಯಕ್ತಿ ಕೊಲೆಗಾರ ಆಗಿರೋದಿಲ್ಲ ಅನ್ನೋ ಬಲವಾದ ನಂಬಿಕೆ ಇದೆ. ಆದರೆ ಅಂತ ಸಾಮ್ರಾಟ್ ಮುಂದೆ ಏನನ್ನೋ ಹೇಳಬೇಕು ಅನ್ನೋಷ್ಟರಲ್ಲಿ ಆತನ ಪಕ್ಕದಲ್ಲಿ ನಿಂತಿದ್ದ ಹೆಡ್ ಕಾನ್ಸ್ಟೇಬಲ್ ಮಾದೇವಯ್ಯ ಡಿಜಿಪಿ ಎದುರಿಗೆ ಮುಖ ಮಾಡಿ, ಇದರಲ್ಲಿ ನನ್ನದೇ ಸಿಂಹಪಾಲು ಸಾರ್, ಯಾಕಂದರೆ ಆತನೇ ಅಪರಾಧಿ ಇರ್ಬೋದು ಅಂತ ಮೊದಲು ಊಹಿಸಿದ್ದೇ ನಾನು ಅಂತ ಹೇಳ್ದ. ಆತನ ಮಾತಿಗೆ ಮುಗುಳು ನಗೆ ಬೀರಿದ ಡಿಜಿಪಿ, ಓ ಹೌದನ್ರಿ ಮಾದೇವಯ್ಯ, ನೀವು ಈ ರೀತಿಯೆಲ್ಲ ಥಿಂಕ್ ಮಾಡ್ತೀರಾ, ಪರವಾಗಿಲ್ವೇ, ನಿಮ್ಮ ತಲೆನೂ ಸ್ವಲ್ಪ ವರ್ಕ್ ಮಾಡ್ತಿದೆ ಅಂತ ಆಯಿತು. ನೋಡ್ರಿ, ನೀವು ಅಂದುಕೊಂಡ ಹಾಗೆ ದೇಶಪಾಂಡೆಯವರ ಮಗನೇ ನಿಜವಾದ ಕೊಲೆಗಾರ ಆಗಿದ್ರೆ ಈ ವರ್ಷ ನಿಮಗೆ ಪ್ರಮೋಷನ್ ಗ್ಯಾರಂಟಿ ಅಂತ ಹೇಳಿದರು. ವಿಷಯವನ್ನ ಕೇಳಿ ಸಂತೋಷಗೊಂಡ head constable Madevaiah, thank you sir, thank you so much ಅಂತ ಹೇಳ್ತಿದ್ದ ಹಾಗೆ, ಅಯ್ಯೋ ಅಷ್ಟೊಂದು ಎಕ್ಸೈಟ್ ಆಗಬೇಡಿ ಕಣ್ರಿ, ನಾನು ಹೇಳಿದ್ದು ಅನುಮಾನ ಸರಿಯಾಗಿದ್ರೆ ಪ್ರಮೋಷನ್ ಅಂತ ಅಂತ ಹೇಳಿದೊಡನೆ ಮಾದೇವಯ್ಯನ ಸಂತೋಷವೆಲ್ಲ ಒಮ್ಮೆಲೆ ಇಳಿಯಿತು. ನಂತರ ಕಮಿಷನರ್ ರಘುನಾಥ್, ಮಿಸ್ಟರ್ ಸಾಮ್ರಾಟ್, ನೀವು ಅದ್ವೈತ್ ದೇಶಪಾಂಡೆ ಮೇಲೆ ಅನುಮಾನ ಪಡೋದಕ್ಕೆ ಏನಾದರೂ ಬಲವಾದ ಕಾರಣ ಇದೆಯಾ? ಅವರ ಫಿಂಗರ್ ಪ್ರಿಂಟ್ ಇಂಜೆಕ್ಷನ್ ಕ್ಯಾಪ್ನಲ್ಲಿದ್ದ ಫಿಂಗರ್ ಪ್ರಿಂಟ್ಗೆ ಮ್ಯಾಚ್ ಆಗ್ತಿದ್ಯಾ ಅಂತ ಉದ್ವೇಗದಿಂದ ಕೇಳಿದಾಗ, ಸರ್, ನಾನು ಆಗಲೇ ಹೇಳಿದ ಹಾಗೆ ಅದ್ವೈತ್ ದೇಶಪಾಂಡೆ ಕೊಲೆಗಾರ ಅಂತ ನನಗೆ ಕನ್ಫರ್ಮ್ ಇಲ್ಲ. ಆದರೆ ಮಾದೇವಯ್ಯ ಹಾಗೂ ಲಾಯರ್ ವಿಜಯಕಾಂತ್ ಬಳಿ ಮಾತನಾಡಿದ ಮೇಲೆ ಒಮ್ಮೆ ಆತನನ್ನು ವಿಚಾರಣೆ ಮಾಡೋದ್ರಲ್ಲಿ ತಪ್ಪಿಲ್ಲ ಅನ್ನಿಸ್ತು. ಹೇಗೋ ನಾಳೆ ಅವರ ವಿಚಾರಣೆಗೆ ಅಂತ ಅವರ ಎಸ್ಟೇಟ್ಗೆ ಹೋಗ್ತಿದ್ದೀವಲ್ಲ, ಆಗ ನಮ್ಮ ಫೋರೆನ್ಸಿಕ್ ಅಧಿಕಾರಿಯೊಬ್ಬರನ್ನ ನಮ್ಮ ಜೊತೆ ಕರ್ಕೊಂಡು ಹೋಗ್ತಿದ್ದೀವಿ. ಬಹುಶಃ ನಾಳೆ ಈ ಕೇಸ್ಗೆ ಒಂದು ತಿರುವು ಸಿಗ್ಬೋದು ಅಂದ್ಕೊಂಡಿದ್ದೀನಿ ಅಂತ ಹೇಳ್ದ. Okay, all the best mister Samrat Chakravarthy. ಆದಷ್ಟು ಬೇಗ ಈ ಕೇಸ್ ಸಾಲ್ವ್ ಆಗಿ ನಿಮ್ಮ ಕೆಲಸಕ್ಕೆ ಜಯ ಸಿಗಲಿ ಎಂದು ಡಿಜಿಪಿ ಹಾಗೂ ಕಮಿಷನರ್ ಹೇಳುತ್ತಿದ್ದಂತೆ ಸಾಮ್ರಾಟ್ ಹಾಗೂ ಮಾದೇವಯ್ಯ ತಮ್ಮ ಮೇಲಾಧಿಕಾರಿಗಳಿಗೆ ಧನ್ಯವಾದವನ್ನು ತಿಳಿಸಿ ಕಚೇರಿಯಿಂದ ಹೊರನಡೆದರು. ಆ ದಿನ ರಾತ್ರಿ ಮನೆಯವರೆಲ್ಲ ಒಟ್ಟಿಗೆ ಊಟ ಮಾಡುತ್ತಾ ಕುಳಿತಿದ್ದ ಸಂದರ್ಭದಲ್ಲಿ ಚಿರಾಗ್ ಅಲ್ಲಿ ಇಲ್ಲದೇ ಇರೋದನ್ನ ಗಮನಿಸಿದ ಸಾಮ್ರಾಟ್, ಪೂರ್ತಿ, ಚಿರಾಗ್ ಎಲ್ಲಿ, ಅವನು ಊಟ ಮಾಡಿದ್ನಾ ಅಂತ ಕೇಳಿದಾಗ, ಹೌದು ರೀ, ಅವನು ಆಗ್ಲೇ ಹಸಿವು ಅಂತಿದ್ದ, ಅದಕ್ಕೆ ಬೇಗ ಊಟ ಹಾಕಿಕೊಟ್ಟೆ, ಈಗ ಮಲಗಿದ್ದಾನೆ ಅಂತ ಹೇಳಿದ್ಲು. ನಂತರ, ಏನಪ್ಪ ಸಾಮ್ರಾಟ್, ನೀನೊಂದು ಕೊಲೆ ಕೇಸ್ ಬಗ್ಗೆ ತನಿಖೆ ಮಾಡ್ತಿದ್ದಲ್ಲ, ಅದಿನ್ನೂ ಮುಗ್ದಿಲ್ವಾ? ಆ ಕೇಸ್ ಮುಗಿತಿದ್ದ ಹಾಗೆ ನಮ್ಮನ್ನೆಲ್ಲ ಹೊರಗೆ ಕರ್ಕೊಂಡೋಗ್ತೀನಿ ಅಂದಿದ್ಯಾ, ನೆನ್ಪಿದೆ ತಾನೆ ಅಂತ ಹೇಳಿದ ರೇಣುಕಮ್ಮ ಅವರ ಮಾತಿಗೆ ಪ್ರತಿಕ್ರಿಯೆ ನೀಡಿದ ಸಾಮ್ರಾಟ್, ಹೌದಮ್ಮ, ಎಲ್ಲ ನೆನ್ಪಿದೆ. ಈ ಕೇಸ್ ಕೂಡ ಆದಷ್ಟು ಬೇಗ ಮುಗಿಯುತ್ತೆ ಅಂದ್ಕೊಂಡಿದ್ದೀನಿ. ಈ ಬಾರಿ ನಮ್ಮ ಹೆಡ್ ಕಾನ್ಸ್ಟೇಬಲ್ ಮಾದೇವಯ್ಯನ ಅನುಮಾನದ ಮೇರೆಗೆ ಅಪರಾಧಿಯನ್ನ ಪತ್ತೆ ಮಾಡೋದಕ್ಕೆ ಹೊರಟಿದ್ದೀನಿ. ಅಮ್ಮ, ತನ್ನನ್ನ ಹೆತ್ತ ತಾಯಿಗಿಂತ ಚೆನ್ನಾಗಿ ಸಾಕಿ ಸಲುಹಿದ ತಾಯಿಯನ್ನ ಕೊಲೆ ಮಾಡುವಂತ ಮಗನ ಬಗ್ಗೆ ನೀವು ಎಂದಾದ್ರೂ ಕೇಳಿದ್ದೀರಾ ಅಂತ ತನ್ನ ಮನದಲ್ಲಿ ಮೂಡಿದ ಪ್ರಶ್ನೆನ ಸಾಮ್ರಾಟ್ ತಾಯಿ ಮುಂದೆ ಹೇಳಿದ್ದ. ಯಾಕಪ್ಪ ಕೇಳಿಲ್ಲ? ಒಡಲಲ್ಲಿ ಹೊತ್ತು ಹೆತ್ತ ಮಕ್ಕಳೇ ತನ್ನ ಸ್ವಂತ ತಂದೆ ತಾಯಿಗೆ ವಿಷ ನೀಡೋ ಕಾಲ ಇದು. ಅಂಥದ್ರಲ್ಲಿ ಕೇವಲ ಸಾಕಿದ ಮಾತ್ರಕ್ಕೆ ಆಕೆಯನ್ನ ತನ್ನ ತಾಯಿ ಅಂತ ಅಂದುಕೊಳ್ಳೋ ಮಂದಿ ಬಹಳ ಕಡಿಮೆ. ಅಂಥವರು ತಮ್ಮ ಸ್ವಾರ್ಥಕ್ಕಾಗಿ ಯಾರನ್ನೇ ಆದರೂ ಕೊಲೆ ಮಾಡೋದಕ್ಕೆ ಹಿಂದು ಮುಂದೆ ನೋಡೋದಿಲ್ಲ ಅಂತ ತಮ್ಮ ಜೀವನದ ಅನುಭವದ ಮಾತುಗಳನ್ನು ಹೇಳಿದವರು, ಅದ್ ಸರಿ, ಈಗ ಈ ರೀತಿ ಪ್ರಶ್ನೆ ಯಾಕೆ ಕೇಳ್ತಿದ್ಯಾ ಅಂತ ಕೇಳಿದ್ರು. ಅಮ್ಮ, ನಾನು ಹೇಳ್ತಿರೋದು ಸೌಗಂಧಿಕಾ ದೇವಿಯವರ ಮಲಮಗ ಅದ್ವೈತ್ ದೇಶಪಾಂಡೆ ಅವರ ಬಗ್ಗೆ. ನಾನು ಒಂದೆರಡು ಬಾರಿ ಅವರನ್ನ ಹತ್ತಿರದಿಂದ ಭೇಟಿ ಮಾಡಿದ್ದೀನಿ. ಹಾಗೆಲ್ಲ ಅವರ ಕಣ್ಣುಗಳಲ್ಲಿ ಯಾವ ರೀತಿಯ ಕಪಟ ಆಗಲಿ ಅಥವಾ ನಾಟಕೀಯ ಮಾತುಗಳನ್ನಾಗಲಿ ನಾನು ನೋಡೇ ಇಲ್ಲ. ಆ ಕಾರಣದಿಂದಲೇ ನನಗೆ ಆತನಲ್ಲಿ ಒಬ್ಬ ಕೊಲೆಗಾರ ಇರಬಹುದು ಅಂತ ನನಗೆ ಅನ್ನಿಸ್ಲೇ ಇಲ್ಲ. ಆದರೆ ನಮ್ಮ ಹೆಡ್ ಕಾನ್ಸ್ಟೇಬಲ್ ಮಾದೇವಯ್ಯ ಹೇಳಿದ ಮಾತುಗಳನ್ನು ಕೇಳಿದ ಮೇಲೆ ಆಸ್ತಿಗಾಗಿ ಯಾರು ಏನು ಮಾಡೋದಕ್ಕೂ ಸಿದ್ಧ ಇರ್ತಾರೆ ಅಂತಾನೂ ಅನ್ನಿಸ್ತು. ಇವತ್ತು ದೇಶಪಾಂಡೆಯವರ ಫ್ಯಾಮಿಲಿ ಲಾಯರ್ ವಿಜಯಕಾಂತ್ ಸ್ಟೇಷನ್ಗೆ ಬಂದಿದ್ರು. ಅವರು ಸೌಗಂಧಿಕಾ ದೇವಿಯವರ ಬಗ್ಗೆ ಹೇಳಿದ ಮಾತುಗಳನ್ನು ಕೇಳಿ ಈಗಿನ ಕಾಲದಲ್ಲೂ ಇಂಥ ತಾಯಿಯರು ಇರ್ತಾರಾ ಅನ್ನಿಸ್ಬಿಡ್ತು. ತಮ್ಮ ಮಲಮಗನಿಗೆ ತಮ್ಮ ಪ್ರೀತಿಯಲ್ಲಿ ಕಿಂಚಿತ್ತೂ ಕಡಿಮೆ ಆಗಬಾರ್ದು ಅನ್ನೋ ಒಂದೇ ಕಾರಣಕ್ಕೆ ಆಕೆ ತನ್ನ ತಾಯ್ತನವನ್ನೇ ಕಳೆದುಕೊಂಡ್ರಂತೆ. ದೇಶಪಾಂಡೆಯವರ ಮರಣಾನಂತರ ಎಸ್ಟೇಟ್ನ ಎಲ್ಲ ವ್ಯವಹಾರಗಳನ್ನು ಒಬ್ಬರೇ ನೋಡ್ಕೊಳ್ತಿದ್ರು. ಈಗ ಅವರ ಬಳಿ ಇರೋ ಆಸ್ತಿಯಲ್ಲಿ ಹೆಚ್ಚು ಪಾಲು ಸೌಗಂಧಿಕಾ ದೇವಿಯವರ ಪರಿಶ್ರಮದಿಂದ ಸಂಪಾದಿಸಿರೋದಂತೆ.
ಲಾಯರ್ ವಿಜಯಕಾಂತ್, ವಿಸ್ಮಯ ಎಸ್ಟೇಟ್ನ ಮ್ಯಾನೇಜರ್ ನರೇಶ್, ಎಸ್ಟೇಟ್ನ ನೂರಾರು ಕೆಲಸಗಾರರು, ಅಲ್ಲಿನ ಕಾವಲುಗಾರರು, ಅಷ್ಟೇ ಯಾಕೆ ಅವರ ಒಂದು ಮನೆಯಲ್ಲಿ ಬಾಡಿಗೆಗೆ ಇದ್ದ ವಿದ್ಯಾರ್ಥಿಗಳು ಪ್ರತಿಯೊಬ್ಬರಿಗೂ ಸೌಗಂಧಿಕಾ ದೇವಿಯವರ ಬಗ್ಗೆ ಇರುವ ಅಭಿಪ್ರಾಯಗಳು ಒಂದೇ. ಎಲ್ಲರೂ ಆಕೆನ ದೇವತೆ ಅನ್ನೋ ಭಾವನೆಯಿಂದ ನೋಡ್ತಿದ್ರು ಅನ್ನೋದು ಅವರೆಲ್ಲರ ಮಾತಿನಿಂದಲೇ ಗೊತ್ತಾಗುತ್ತೆ. ನಿಜಕ್ಕೂ ಆಕೆ ಒಬ್ಬ ಆದರ್ಶ ಮಹಿಳೆ ಅಲ್ವೇನಮ್ಮ ಅಂತ ಹೇಳ್ದ. ಹೌದು ಕಣೋ, ಆಕೆ ಬಗ್ಗೆ ನೀನು ಹೇಳ್ತಿರೋ ಮಾತುಗಳನ್ನೆಲ್ಲ ಕೇಳ್ತಿದ್ರೆ ಆಕೆ ತನ್ನ ಜೀವನದಲ್ಲಿ ಹೇಗೆಲ್ಲ ಬದುಕಿರ್ಬೋದು ಅನ್ನೋ ದೃಶ್ಯಗಳು ಕಣ್ಣ ಮುಂದೆನೆ ಬಂದಂತಾಗತ್ತೆ. ನಿನ್ನ ಮಾತಿಂದಲೇ ಆಕೆ ಒಬ್ಬ ಪರೋಪಕಾರಿ ಮಹಿಳೆ ಅಂತ ತಿಳಿಯುತ್ತೆ. ತನ್ನ ಸುತ್ತಮುತ್ತಲಿನವರ ಬಾಯಿಯಲ್ಲಿ ನಮ್ಮ ಬಗ್ಗೆ ನಾಲ್ಕು ಒಳ್ಳೆಯ ಮಾತುಗಳನ್ನು ಕೇಳೋದಕ್ಕಿಂತ ಈ ಜೀವನಕ್ಕೆ ಇನ್ಯಾವ ಸಾರ್ಥಕತೆ ಬೇಕು ಹೇಳು? ನಿಜವಾಗಿಯೂ ಆಕೆ ಒಬ್ಬ ಆದರ್ಶ ಮಹಿಳೆನೇ. ಇನ್ನು ಆಕೆ ಮಗನ ವಿಷಯಕ್ಕೆ ಬರೋದಾದ್ರೆ ಅನುಮಾನ ಬಂದ ಮೇಲೆ ಅದನ್ನ ಆ ಕ್ಷಣವೇ ಬಗೆಹರಿಸಿಕೊಳ್ಳೋದು ಉತ್ತಮ. ಈಗಿನ ಕಾಲದ ಯುವಕರ ರೀತಿ ರಿವಾಜುಗಳನ್ನು ನೋಡಿದಾಗ ಮಾದೇವಯ್ಯನ ಅನುಮಾನದಲ್ಲಿ ಯಾವ ತಪ್ಪು ಕಾಣ್ತಿಲ್ಲ. ನೀನು ಯಾವ ವಿಷಯಕ್ಕೂ ತಲೆ ಕೆಡಿಸಿಕೊಳ್ಳದೆ ನಿಷ್ಠೆಯಿಂದ ನಿನ್ನ ಕರ್ತವ್ಯ ಮಾಡು ಅಂತ ಹೇಳಿದ್ರು. ನಂತರ ಸ್ಫೂರ್ತಿ ತನ್ನ ಅತ್ತೆ ಮಾತನ್ನ ಮುಂದುವರಿಸುತ್ತಾ, ಹೌದು ರೀ, ಅಂತ ಒಬ್ಬ ಉತ್ತಮ ಆದರ್ಶ ಮಹಿಳೆಯನ್ನ ಕೊಲೆ ಮಾಡಿರುವ ಆ ದುಷ್ಟ ಯಾರೇ ಆಗಿರ್ಲಿ ಅವನಿಗೆ ಸರಿಯಾದ ಶಿಕ್ಷೆ ಆಗ್ಲೇಬೇಕು. ಆಗಷ್ಟೇ ಆ ಮಹಿಳೆಯ ಸಾವಿಗೆ ನ್ಯಾಯ ಸಿಕ್ಕಂತಾಗತ್ತೆ ಅಂತ ಹೇಳಿದ್ಲು. ಖಂಡಿತ ಆಕೆಯ ಸಾವಿಗೆ ನಾನು ನ್ಯಾಯ ಕೊಡಿಸಿಯೇ ಕೊಡಿಸ್ತೀನಿ. ಸರಿ, ಈಗ ತುಂಬಾ ಹೊತ್ತಾಗಿದೆ, ನಡೀರಿ ಅಂತ ಸಾಮ್ರಾಟ್ ಹೇಳಿದೊಡನೆ ಎಲ್ಲರೂ ಬೇಗ ಬೇಗ ತಮ್ಮ ಊಟನ ಮುಗಿಸಿ ತಾವು ಮಲಗುವ ಕೋಣೆಗೆ ಸೇರ್ಕೊಂಡ್ರು. ಮರುದಿನ ಬೆಳಗ್ಗೆ ಸಾಮ್ರಾಟ್ ಮಾದೇವಯ್ಯ ಹಾಗೂ ಡಾಕ್ಟರ್ ಅಜಯ್ ಒಡನೆ ವಿಸ್ಮಯ ಎಸ್ಟೇಟ್ನತ್ತ ಹೊರಟಿದ್ದ. ಜೀಪನ್ನ ಚಲಾಯಿಸುತ್ತಿದ್ದ ಮಾದೇವಯ್ಯ, ಸಾಹೇಬ್ರೆ, ನಾವೀಗ ವಿಸ್ಮಯ ಎಸ್ಟೇಟ್ಗೆ ಹೋಗ್ತಿರೋದು ಅದ್ವೈತ್ ದೇಶಪಾಂಡೆಯವರ ವಿಚಾರಣೆಗೆ ತಾನೆ? ನಾವೇ ಅಲ್ಲಿಗೆ ಹೋಗೋ ಬದಲು ಅವರನ್ನೇ ಪೊಲೀಸ್ ಸ್ಟೇಷನ್ಗೆ ಕರೆಸ್ಕೋಬೋದಿತ್ತಲ್ಲ. ಅಲ್ಲದೆ ಇವತ್ತು ಡಾಕ್ಟರ್ ಸಹ ನಮ್ಮ ಜೊತೆ ಕರ್ಕೊಂಡು ಹೋಗ್ತಿದ್ದೀವಿ. ನಾವು ಎಷ್ಟು ಸಲ ಅಂತ ಸ್ಟೇಷನ್ನಿಂದ ಎಸ್ಟೇಟ್ಗೆ, ಎಸ್ಟೇಟ್ನಿಂದ ಸ್ಟೇಷನ್ಗೆ ಓಡಾಡೋದು ಅಲ್ವಾ ಅಂತ ತನ್ನ ಮನದ ಮಾತುಗಳನ್ನ ಸಾಮ್ರಾಟ್ನ ಮುಂದೆ ಹೇಳ್ದ. ಏನ್ರಿ ಮಾದೇವಯ್ಯ, ಎಷ್ಟು ವರ್ಷದಿಂದ ನನ್ನ ಜೊತೆನೇ ಇದ್ದೀರಾ, ಆದ್ರೂ ನನ್ನ ಅರ್ಥನೇ ಮಾಡ್ಕೊಂಡಿಲ್ವಲ್ರಿ? ಕಾರಣ ಇಲ್ಲದೆ ನಾನು ಯಾವ ಕೆಲಸನೂ ಮಾಡೋದಿಲ್ಲ ಅಂತ ನಿಮಗೆ ಗೊತ್ತಿಲ್ವಾ? ಈಗ ನಾವಾಗೇ ಅಲ್ಲಿಗೆ ಹೋಗ್ತಾ ಇರೋದು ಕೇವಲ ಅದ್ವೈತ್ ದೇಶಪಾಂಡೆಯವರ ವಿಚಾರಣೆಗಷ್ಟೇ ಅಲ್ಲ, ಬದಲಿಗೆ ಈ ಕೊಲೆಗೆ ಸಂಬಂಧಿಸಿದಂತೆ ಯಾವುದಾದ್ರೂ ಸುಳಿವು ಸಿಗ್ಬೋದೇನೋ ಅನ್ನೋ ಭರವಸೆಯಿಂದ. ಈ ಸಮಯದಲ್ಲಿ ನಮಗೆ ಸಿಗೋ ಚಿಕ್ಕ ಚಿಕ್ಕ ಸುಳಿವು ಕೂಡ ನಮ್ಮ ತನಿಖೆಗೆ ಬಹಳ ಸಹಾಯ ಮಾಡುತ್ತೆ. ಆದರೂ ಮಾದೇವಯ್ಯ, ನನಗೆ ಈಗಲೂ ಕೂಡ ಅದ್ವೈತ್ ದೇಶಪಾಂಡೆಯವರು ಕೊಲೆ ಮಾಡಿರೋದಿಲ್ಲ ಅಂತಾನೇ ಬಲವಾಗಿ ಅನ್ನಿಸ್ತಿದೆ. ಯಾಕಂದ್ರೆ ಆತ ಪ್ರತಿ ಬಾರಿ ತನ್ನ ತಾಯಿ ಬಗ್ಗೆ ಮಾತನಾಡುವಾಗ ಆತನಿಗೆ ನಿಜವಾಗ್ಲೂ ತನ್ನ ತಾಯಿ ಮೇಲೆ ಪ್ರೀತಿ ಇದೆ ಅಂತಾನೆ ಅನಿಸ್ತಿತ್ತು. ಆದರೆ ಲಾಯರ್ ವಿಜಯಕಾಂತ್ ಅದ್ವೈತ್ ದೇಶಪಾಂಡೆ ಅವರು ಅವರ ತಾಯಿಯನ್ನ ಒಪ್ಪಿಕೊಳ್ಳಲಿಲ್ಲ ಅಂತ ಹೇಳಿದ ಮಾತುಗಳು ಹಾಗೂ ಆಸ್ತಿಗೋಸ್ಕರ ಮಗನೇ ತಾಯಿಯನ್ನ ಸಾಯಿಸಿರಬಹುದೇನೋ ಅಂತ ನೀವು ಹೇಳಿದ ಮಾತುಗಳೇ ಇಂದು ಆತನನ್ನ ವಿಚಾರಣೆ ಮಾಡುವಂತ ಸಂದರ್ಭವನ್ನ ಒದಗಿಸಿದೆ ಅಂತ ಹೇಳ್ದ.
ಸಾಮ್ರಾಟ್ನ ಮಾತುಗಳನ್ನು ಆಲಿಸಿದ ಮಾದೇವಯ್ಯ, ಏನ್ ಸಾಹೇಬ್ರೆ ನೀವು ಅವತ್ತಿಂದ ಹೇಳಿದ್ದನ್ನೇ ಹೇಳ್ತಿದ್ದೀರಲ್ಲ, ಗುರುತು ಪರಿಚಯವಿಲ್ಲದ ಆ ವ್ಯಕ್ತಿ ಮೇಲೆ ನಿಮ್ಗ್ಯಾಕೆ ಇಂಥ ಕುರುಡು ನಂಬಿಕೆ? ಈಗಾಗಲೇ ನೀವು ಎಸ್ಟೇಟ್ನ ಕೆಲಸಗಾರರು, ಅವರ ಮನೆಯ ಬಾಡಿಗೆದಾರರ ಮೇಲೆಲ್ಲ ಸಂಶಯಪಟ್ಟು ಎಲ್ಲರನ್ನ ವಿಚಾರಣೆ ಮಾಡಿದ ಮೇಲೆ ಅವರ್ಯಾರೂ ಈ ಕೊಲೆಯಲ್ಲಿ ಭಾಗಿಯಾಗಿಲ್ಲ ಅನ್ನೋ ನಿರ್ಧಾರಕ್ಕೆ ಬಂದಿದ್ದೀರಾ ತಾನೇ? ಇದು ಅದೇ ರೀತಿ ನನಗೆ ಅದ್ವೈತ್ ದೇಶಪಾಂಡೆ ಮೇಲೆ ಅನುಮಾನ ಬಂದಿದೆ. ಹಾಗಿರುವಾಗ ಒಮ್ಮೆ ಅವರನ್ನ ವಿಚಾರಣೆ ಮಾಡೋದ್ರಲ್ಲಿ ಏನ್ ತಪ್ಪು ಹೇಳಿ ಅಂದಾಗ, ನೀವು ಹೇಳ್ತಿರೋದು ನಿಜ ಮಾದೇವಯ್ಯ, ನಮಗೆ ಅನುಮಾನವಿದ್ದ ಎಲ್ಲರನ್ನ ವಿಚಾರಣೆ ಮಾಡಿ ಆಗಿದೆ. ಇನ್ನು ಅವರೊಬ್ಬರನ್ನ ವಿಚಾರಣೆ ಮಾಡೋದ್ರಿಂದ ನಾವು ಕಳ್ಕೊಳ್ಳೋದು ಏನೂ ಇಲ್ಲ. ಒಟ್ಟಿನಲ್ಲಿ ಈ ದಿನ ನಮ್ಮ ತನಿಖೆಗೆ ಒಂದು ಮಹತ್ತರವಾದ ಸುಳಿವು ಸಿಕ್ಕೇ ಸಿಗುತ್ತೆ ಅನ್ನೋ ಬಲವಾದ ನಂಬಿಕೆ ನನಗಿದೆ ಅಂತ ಅವನು ಹೇಳುತ್ತಿದ್ದ ಹಾಗೆ ವಿಸ್ಮಯ ಎಸ್ಟೇಟನ್ನ ದಾಟಿದ ಪೊಲೀಸ್ ಜೀಪು ವಿಸ್ಮಯ ಮಹಲಿನ ಮುಂದೆ ಬಂದು ನಿಂತಿತ್ತು. ಅದ್ವೈತ್ ದೇಶಪಾಂಡೆ ಬಗ್ಗೆ ಎರಡೆರಡು ವಿಭಿನ್ನ ಅಭಿಪ್ರಾಯಗಳನ್ನ ಹೊಂದಿರೋ ಸಾಮ್ರಾಟ್ನಿಗೆ ಈ ಬಾರಿಯಾದರೂ ನಿಜವಾದ ಅಪರಾಧಿಯನ್ನ ಕಂಡುಹಿಡಿಯೋದಕ್ಕೆ ಸಾಧ್ಯವಾಗುತ್ತಾ? ನಿರೀಕ್ಷಿಸಿ ಮುಂದಿನ ಸಂಚಿಕೆಯಲ್ಲಿ. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕತೆ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನಮ್ಮೊಂದಿಗೆ ಹಂಚಿಕೊಳ್ಳಿ. ಧನ್ಯವಾದಗಳು.